ನಮಸ್ತೆ ವೀಕ್ಷಕರೇ, welcome to Rathnakeshav YouTube channel. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಸಂತೋಷಕರ, ಆತ್ಮವಿಶ್ವಾಸಯುತ ಮತ್ತು ಸವಾಲುಗಳಿಗೆ ಸಿದ್ಧರಾಗಿರಲಿ ಎಂಬುದನ್ನು ಬಯಸುತ್ತಾರೆ. ಆದರೆ ಮಕ್ಕಳು ಭಾವನೆಗಳ ಮೇಲೆ ನಿಯಂತ್ರಣ ಮನೋಭಾವ ಹಾಗೂ ಯಾವುದೇ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಅವರನ್ನು ಬೆಳೆಸುವುದು ಹೇಗೆ ಎಂಬುದು ಹಲವಾರು ತಂದೆ ತಾಯಿಗಳ ಸಹಜ ಪ್ರಶ್ನೆ. ಇಂದಿನ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ತಿಳಿಯೋಣ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಸಂತೋಷಕರ ಮನೆಯೇ ಸಂತೋಷಕರ ಮಗುವಿನ ಆಧಾರ. ನಿಮ್ಮ ಮಕ್ಕಳೊಂದಿಗೆ ಗುಣಾತ್ಮಕ ಸಮಯವನ್ನು ಕಳೆಯಿರಿ. ಅದು ಜೊತೆಯಾಗಿ ಊಟ ಮಾಡುವುದು, ಆಟಗಳು ಆಡುವುದು ಅಥವಾ ಸುಲಭವಾಗಿ ಮಾತನಾಡುವುದು ಆಗಿರಬಹುದು. ಪ್ರೀತಿ ಮತ್ತು ಸಾಮರಸ್ಯದೊಂದಿಗೆ ತುಂಬಿದ ಮನೆಯಲ್ಲಿ ಮಕ್ಕಳು ಭದ್ರತೆಯನ್ನು, ಬೆಂಬಲವನ್ನು ಅನುಭವಿಸುತ್ತಾರೆ. ಮಕ್ಕಳಿಗೆ ತಪ್ಪು ಮಾಡುವುದು ಸಹಜ ಎಂದು ಕಲಿಸಿ. ಅವರ ಪ್ರಯತ್ನವನ್ನು ಹೊಗಳಿ, ಫಲಿತಾಂಶವನ್ನಲ್ಲ. ಅವರು ಯಾವುದಾದರೂ ಹೊಸ ಸ್ಕಿಲ್ ಕಲಿಯಲು ಪ್ರಯತ್ನಿಸುತ್ತಿದ್ದರೆ, ನೀವು ಪ್ರಯತ್ನಿಸುತ್ತಿರುವುದಕ್ಕೆ ನಾನು ಹೆಮ್ಮೆ ಪಡುತ್ತಿದ್ದೇನೆ ಎಂದು ಹೇಳಿ. ಅವರು ಆತ್ಮವಿಶ್ವಾಸದೊಂದಿಗೆ ಸವಾಲನ್ನು ಒಪ್ಪಿಕೊಳ್ಳುತ್ತಾರೆ. ಅವರ ಎಫರ್ಟ್ನ ಸೆಲೆಬ್ರೇಟ್ ಮಾಡಿ, ಪರ್ಫೆಕ್ಷನ್ ಅಲ್ಲ. ಭಾವನಾತ್ಮಕ ನಿಯಂತ್ರಣವನ್ನು ಕಲಿಸಿ. ಜೀವನವು ಯಾವಾಗಲೂ ಸುಲಭವಿರುವುದಿಲ್ಲ ಮತ್ತು ಮಕ್ಕಳು ಸವಾಲುಗಳನ್ನು, ಬದಲಾವಣೆಗಳನ್ನು ಎದುರಿಸಲು ಕಲಿಯಬೇಕು. ಅವರ ಭಾವನೆಗಳಾದ ಸಂತೋಷ, ಕೋಪ ಅಥವಾ ನಿರಾಸೆ ಅಭಿವ್ಯಕ್ತಿಸಲು ಪ್ರೋತ್ಸಾಹಿಸಿ. ಭಾವನೆಗಳನ್ನು ಪ್ರಾಮಾಣಿಕವಾಗಿ ಸ್ವೀಕರಿಸುವುದು ಮತ್ತು ಸಮರ್ಪಕವಾಗಿ ಎದುರಿಸುವುದು ಮುಖ್ಯ. ಉತ್ತಮ ಮಾದರಿಯಾಗಿ ಬಾಳಿರಿ. ನೀವು ಏನೇ ಮಾಡಿದರೂ ನಿಮ್ಮ ಮಕ್ಕಳು ಅದೇ ಅಳವಡಿಸಿಕೊಳ್ಳುತ್ತಾರೆ. ನೀವು ನಿಮ್ಮ ಮಕ್ಕಳಿಗೆ ಮಾದರಿಯಾಗಿರಿ. ಅವರ ಮುಂದೆ ಶಾಂತಿಯಿಂದ ವರ್ತಿಸಿ. ಕಲಿಯುವ ಹಂಬಲವನ್ನು ಅವರ ಮುಂದೆ ಪ್ರದರ್ಶಿಸಿ. ಮಕ್ಕಳು ನೋಡಿದ್ದು ಅಭ್ಯಾಸ ಮಾಡುತ್ತಾರೆ. ಸ್ವಾವಲಂಬನೆಗೆ ಪ್ರೋತ್ಸಾಹಿಸಿರಿ. ಮಕ್ಕಳಿಗೆ ಚಿಕ್ಕ ಚಿಕ್ಕ ತೀರ್ಮಾನಗಳನ್ನು ತೆಗೆದುಕೊಳ್ಳಲು, ಕೆಲಸವನ್ನು ಮಾಡಲು ಅವಕಾಶ ನೀಡಿ. ಈ ಚಿಕ್ಕ ಕಾರ್ಯಗಳು ಆತ್ಮವಿಶ್ವಾಸವನ್ನು ಮತ್ತು ತೀರ್ಮಾನ ತೆಗೆದುಕೊಳ್ಳುವ ಕೌಶಲ್ಯವನ್ನು ಬೆಳೆಸುತ್ತವೆ. ಇಂದಿನ ಸ್ವಾವಲಂಬಿ ಮಕ್ಕಳು ಮುಂದೆ ಆತ್ಮವಿಶ್ವಾಸಯುತ ವಯಸ್ಕರಾಗುತ್ತಾರೆ. ಮಕ್ಕಳನ್ನು ಸಂತೋಷವಾಗಿ ಮತ್ತು ನಿಯಂತ್ರಣವುಳ್ಳವರಾಗಿ ಬೆಳೆಸಲು ಪೋಷಕರು ಪರಿಪೂರ್ಣವಾಗಿರಬೇಕೆಂದೇನಿಲ್ಲ. ನಿಮ್ಮ ಪ್ರೀತಿ, ಬೆಂಬಲ ಮತ್ತು ಪ್ರೋತ್ಸಾಹ ಅವರನ್ನು ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ರೂಪಿಸುತ್ತದೆ. ಪ್ರತಿಯೊಂದು ಮಗು ವಿಭಿನ್ನ. ನಿಮ್ಮ ಪ್ರೀತಿ ಮತ್ತು ಮಾರ್ಗದರ್ಶನದಿಂದ ಅವರು ತಮ್ಮದೇ ರೀತಿಯಲ್ಲಿ ಉತ್ತಮ ವ್ಯಕ್ತಿಯಾಗಬಲ್ಲರು.
ಈ ವಿಡಿಯೋ ನಿಮಗೆ ಸ್ಫೂರ್ತಿದಾಯಕವಾಗಿದೆ ಎಂದು ಭಾವಿಸಿದರೆ ಇತರ ಪೋಷಕರೊಂದಿಗೆ ಹಂಚಿಕೊಳ್ಳಿ. ಒಟ್ಟಾಗಿ ಸಂತೋಷಕರ ಮತ್ತು ಆತ್ಮವಿಶ್ವಾಸಯುತ ಮಕ್ಕಳ ವಿಶ್ವವನ್ನು ನಿರ್ಮಿಸೋಣ. ದಯವಿಟ್ಟು ನನ್ನ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.